ಹೌದು, ನಾನು ಒಬ್ಬ ಆಕಾಂಕ್ಷಿನೇ, 100% ಆಕಾಂಕ್ಷಿನೇ.
ತಾಲೂಕಿನ ನಿಮ್ಮ ಅಭಿಮಾನಿಗಳಾಗಿರುವಂಥದ್ದು, ಕಾರ್ಯಕರ್ತ ಒತ್ತಾಯ ಮಾಡ್ತಿರೋದು ಹಾಗೆ ಹಾಗೆ ಅಂತ ಯಾವ್ದು ಕೇಳ್ತೀರಾ ನಮಗೂ ಕೊಡಿ ಅಂತ.
ಹೌದಪ್ಪ, ನಾನು ಆಕಾಂಕ್ಷಿನೇ ಅಂತ ಹೇಳಿದ್ನಲ್ಲ. ಹೌದು, ನಾವು ಒಬ್ಬ ಆಕಾಂಕ್ಷಿ ಇದ್ದೀನಿ. ಹೌದು, ನಾನು ಒಬ್ಬ ಆಕಾಂಕ್ಷಿನೇ, 100% ಆಕಾಂಕ್ಷಿನೇ.
ತಾಲೂಕಿನ ನಿಮ್ಮ ಅಭಿಮಾನಿಗಳಾಗಿರುವಂಥದ್ದು, ಕಾರ್ಯಕರ್ತ ಒತ್ತಾಯ ಮಾಡ್ತಿರೋದು ಹಾಗೆ ಹಾಗೆ ಅಂತ ಯಾವ್ದು ಕೇಳ್ತೀರಾ ನಮಗೂ ಕೊಡಿ ಅಂತ.
ಹೌದಪ್ಪ, ನಾನು ಆಕಾಂಕ್ಷಿನೇ ಅಂತ ಹೇಳಿದ್ನಲ್ಲ. ಹೌದು, ನಾವು ಒಬ್ಬ ಆಕಾಂಕ್ಷಿ ಇದ್ದೀನಿ. ಹೌದು, ನಾನು ಒಬ್ಬ ಆಕಾಂಕ್ಷಿನೇ, 100% ಆಕಾಂಕ್ಷಿನೇ.
ತಾಲೂಕಿನ ನಿಮ್ಮ ಅಭಿಮಾನಿಗಳಾಗಿರುವಂಥದ್ದು, ಕಾರ್ಯಕರ್ತ ಒತ್ತಾಯ ಮಾಡ್ತಿರೋದು ಹಾಗೆ ಹಾಗೆ ಅಂತ ಯಾವ್ದು ಕೇಳ್ತೀರಾ ನಮಗೂ ಕೊಡಿ ಅಂತ.
ಹೌದಪ್ಪ, ನಾನು ಆಕಾಂಕ್ಷಿನೇ ಅಂತ ಹೇಳಿದ್ನಲ್ಲ. ಹೌದು, ನಾವು ಒಬ್ಬ ಆಕಾಂಕ್ಷಿ ಇದ್ದೀನಿ. ಪಕ್ಷದ ಹೈಕಮಾಂಡ್ ತೀರ್ಮಾನ ಏನಾಗುತ್ತೆ, ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಮಾನ್ಯ KPCC ಅಧ್ಯಕ್ಷರು, ನಮ್ಮ ಕಾಂಗ್ರೆಸ್ ಪಕ್ಷದ ಹೈಕಮಾಂಡು ಎಲ್ಲ ಕೂಡ ತೀರ್ಮಾನ ಮಾಡ್ತಾರೆ, ಅವ್ರಿಗೆ ಭದ್ರಾಗಿರುತ್ತೆ.
ಸರ್, ರೈತರ ಪರವಾಗಿ ಸದನದಲ್ಲಿ ಧ್ವನಿ ಏನಾದರೂ ಹೇಳಿ
ಅದನ್ನೇ ಮಾತಾಡಿದ್ದು ಇವಾಗ ಅಪ್ಪ. ಸದನದಲ್ಲಿ ರೈತರ ಪರವಾಗಿ ಹೋದ ಸರಿನೇ ಮಾತಾಡಿದ್ದೀನಿ, ಮತ್ತು ಅದು ರಿಪೀಟ್ ಮಾಡೋಕ್ಕೆ ಆಗೋದಿಲ್ಲ. ಮತ್ತು ನಾನು ಕೂಡ ಮೊನ್ನೆ ಪ್ರೊಟೆಸ್ಟ್ ಮಾಡಿದಾಗಲೂ ಕೂಡ ರೈತರ ಜೊತೆಯಲ್ಲಿದ್ದೆ, ಫ್ರೀಡಮ್ ಪಾರ್ಕಲ್ಲಿದ್ದೆ, ಮತ್ತು ಇಲ್ಲಿ ಸರ್ಜಾಪುರದಲ್ಲಿ ಮಾಡಿದಾಗಿದ್ದೆ, ಮತ್ತು ಇಲ್ಲಿ ತಹಸೀಲ್ದಾರ್ ಆಫೀಸಲ್ಲಿ ಅಲ್ಲಿ ಕರೆದಿದ್ದು ಮೀಟಿಂಗ್ ಕರೆದಿದ್ದು, ನಾವು DC ಕರೆದೆಲ್ಲ ಮಾತಾಡಿದ್ದೀವಿ. ಪ್ರಯತ್ನ ಪಡ್ತಾ ಇದ್ದೀವಿ, ಕಾನೂನಡಿನಲ್ಲಿ ಏನಾಗುತ್ತೋ ಅದನ್ನು ರೈತರಿಗೆ ಸಹಾಯ ಮಾಡುವಂಥ ಪ್ರಯತ್ನ ಮಾಡ್ತೀವಿ.
ಉತ್ತರ ಸಿಕ್ಕಿದೆ ಸರ್, ಹೋದ್ ಸಾರಿ ನೀವು ಸದನದಲ್ಲಿ ಪ್ರಸ್ತಾಪ
ಸರ್, ಬಿಜೆಪಿ ಅವರು ಆರೋಪ
ಮಾತಾಡಿದ್ದೆ, ಅದೇ ಉತ್ತರ ಕೊಟ್ಟಿದ್ದಾರೆ.
ಮಾಡಿರೋದು.
ಅದು ಕಾನೂನಡಿನಲ್ಲಿ ಏನಾಗುತ್ತೋ ಅದಾಗ್ತದೆ. ನಾನು ಏನಂದರೆ
ಸರ್, ಬಿಜೆಪಿ ಹೇಳ್ತಾರೆ ಸೆಪ್ಟೆಂಬರ್ ಆಗ್ಬೇಕಂತ ಕ್ರಾಂತಿ ಆಗಸ್ಟ್ ಅಲ್ಲಿ ಆಗ್ತಾ ಇದೆ.
ಅರೇ ಅವೆಲ್ಲ ನಮಗೆ ಯಾಕೆ, ಅದೇ BJPಯವರು ಟೀಕೆ ಮಾಡೋಕ್ಕೆ ಅವ್ರು ಇರೋದು.
ಬಿಜೆಪಿ ಟೀಕೆ ಮಾಡ್ತಿರೋದು ಈಗಾಗಲೇ ರಾಜ
ಹೌದು, ಅವರು ವಿರೋಧ ಪಕ್ಷದವರು. ಅವ್ರು ವಿರೋಧ ಪಕ್ಷದಲ್ಲಿ ಅವ್ರು ಏನು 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 ಟೀಕೆ ಮಾಡ್ತಾರೋ ಅವರು ಪಕ್ಷದ ಒಂದು ತೀರ್ಮಾನಗಳಿರ್ತವೆ, ಅವ್ರು ಮಾಡ್ಕೊತಾರೆ. ನಮಗೂ ಅದಕ್ಕೆ ಸಂಬಂಧ ಬರಲ್ಲ. ಇವಾಗ ನಾವು ಕಾಂಗ್ರೆಸ್ ಪಕ್ಷ ಇದ್ದಾಗ, BJP ruling party ಇದ್ದಾಗ ನಾವು ಟೀಕೆಗಳು ಮಾಡ್ತಾ ಇದ್ವಲ್ಲ.
ಕಾಂಗ್ರೆಸ್ ಸತ್ಯವಂತರಿಗೆ ಬೆಲೆ ಇಲ್ಲ ಅಂತ ರಾಜಣ್ಣ ಅವ್ರು ತೆಗೆದಾಕಿರೋ ಉದಾಹರಣೆ ಹೇಳ್ತಾ ಇದ್ದಾರೆ.
ಏನೇನು
ಕಾಂಗ್ರೆಸ್ ಅಲ್ಲಿ ಸತ್ಯವಂತರಿಗೆ ಮತ್ತು ನಿಷ್ಠಾವಂತರಿಗೆ ಬೆಲೆ ಇಲ್ಲ ಅಂತ ಹೇಳ್ತಾರಂತ ಬಿಜೆಪಿ ಹೇಳ್ತಾರಂತ.
ಯಾರು ಏನಂದರೆ ಅದು ಮಾತಾಡ್ತಾ ಇದ್ರೆ ಏನು ಹೈಕಮಾಂಡು ಕಣ್ಮುಚ್ಕೊಂಡಿರ್ತದ? ಹೆಂಗೆ ಅಂದರೆ ಮಾತಾಡೋಕ್ಕಾಗಲ್ಲಪ್ಪ. ಪಕ್ಷದಲ್ಲಿ ಒಂದು ನಿಯಮ ನೀತಿ ಎಲ್ಲ ಇರ್ತವೆ, ಅದ್ರ ಅಡಿನಲ್ಲೇ ನಾವು ಹೋಗಬೇಕು. ಏನಂದರೆ ಅದು ಮಾತಾಡ್ಬಿಟ್ರೆ ಹೈಕಮಾಂಡ್ ಕೇಳ್ಬಿಡ್ತದ? ಕೇಳೋದಿಲ್ಲ.
ಸರ್, ಈಗ ಬೊಮ್ಮಸಂದ್ರ ಮೆಟ್ರೋ ಪ್ರಾರಂಭ ಆಗಿದೆ, ಮತ್ತೆ ವಿಸ್ತರಣೆ
ಸರ್,
ಆ ವಿಸ್ತರಣೆ ಆಗೋದಕ್ಕೂ ಕೂಡ ನಾಳೆ 19ನೇ ತಾರೀಕು ಕ್ವಶನ್ ಹಾಕಿದ್ದೀನಿ, ಮತ್ತು ವಿಸ್ತರಣೆಯೂ ಕೂಡ ಅತ್ತಿಬೆಲೆವರೆಗೂ ಆಗ್ತದೆ.
ಯಾವಾಗ?
ಮತಗಳತನ ಬಗ್ಗೆ ನಿಮ್ಮ ಒಂದು ಅಭಿಪ್ರಾಯ? ಮತಗಳ್ಳತನ ಬಗ್ಗೆ ನಿಮ್ಮ ಒಂದು ಅಭಿಪ್ರಾಯ
ನೋಡ್ರಿ, ಕಾನೂನಡಿನಲ್ಲಿ ಯಾರೇ ತಪ್ಪು ಮಾಡಿದರೂ ಕೂಡ ತಪ್ಪೇನೇನೆ. ಇವತ್ತು ಒಂದು ಮನೆಯಲ್ಲಿ 80-90 ಓಟ್ಗಳು ಒಂದು ಮನೆಯಲ್ಲಿ ಇರೋದಕ್ಕೆ ಸಾಧ್ಯ ಇರ್ತಾವ? ಆ ಥರ ಎಲ್ಲನೂ ಕೂಡ ಮಿಸ್ಯೂಸ್ ಆಗಿದೆ. ಅದನ್ನೇ ನಮ್ಮ ಮಾನ್ಯ ನಮ್ಮ ರಾಹುಲ್ ಗಾಂಧಿಯವರು ಅದನ್ನು ಇವತ್ತು ಪಬ್ಲಿಕ್ಕಲ್ಲಿ ಇಟ್ಟಿದ್ದಾರೆ. ಇವೆಲ್ಲ ಸರಿಪಡಿಸ್ಬೇಕು ಅನ್ನುವಂಥದ್ದು ನಮ್ಮ ವಾದ, ನಮ್ಮ ಪಕ್ಷದ ವಾದ. ಇವತ್ತು ಈ ಥರ ಆಗ್ಬಿಟ್ರೆ ದೇಶದಲ್ಲಿ ವ್ಯವಸ್ಥೆ ಉಳಿತಾವ? ಉಳಿಬೇಕು ಅಂತ ಹೇಳಿದ್ರೆ ಎಲ್ಲ ಸರಿಯಾಗಿ ಕರೆಕ್ಟಾಗಿ ನಡಿಬೇಕು.
ಬೆಂಗಳೂರು ಗ್ರಾಮಾಂತರದಲ್ಲಿ ಕೂಡ ನಡೆದಿದೆ ಅಂತ ಹೇಳ್ತಾ ಇದ್ದಾರೆ.
ಯಾವುದು ಎಲ್ಲ ಕಡೆನೂ ನಡೆದಿದ್ದಾವೆ. ನಡೆದಿರೋದಕ್ಕೋಸ್ಕರನೇ ಇವತ್ತು ನಮ್ಮ ಪಕ್ಷದ ನಾಯಕರು ಇವತ್ತು ಅದನ್ನು ಪ್ರಸ್ತಾಪ ಮಾಡಿದ್ದಾರೆ. ಅದು ಏನಿದೆಯೋ ಅದು ಕಾನೂನು ಅಡಿನಲ್ಲಿ ಏನಾಗುತ್ತೋ ಅದು ಆಗಬೇಕು, ಅದಾಗ್ತದೆ.
ಅಲ್ಲ ಸರ್, ಬಿಜೆಪಿ ಅವರು ಮತ್ತೆ JDS ಅವರು ಹೇಳ್ತಾರೆ ಇವರು 136 ಸೀಟ್ ಗೆದ್ದಾಗ ಮತಗಳ್ಳತನ ಆಗಿಲ್ಲ, ಈ MP election ಮಾತ್ರ ಮತಗಳ್ಳತನ ಆಯ್ತಾ ಅಂತ ಕೇಳ್ತಾರೆ.
ಸರ್, ಈ ಭಾಗದಲ್ಲಿ
ನೋಡಿ, ಒಂದು ನಿಮಿಷ ಹೇಳ್ತೀನಿ ಕೇಳಿ. ಯಾವಾಗಲೂ ಆಗಿರಲ್ಲ.
ಯಾವುದೋ ಒಂದು ಸಂದರ್ಭದಲ್ಲಿ ಆಗಿದೆ. ಅದನ್ನು ಇವತ್ತು ಗೊತ್ತಿರೋದಕ್ಕೋಸ್ಕರನೇ ನಮ್ಮ ನಾಯಕರು ರಾಹುಲ್ ಗಾಂಧಿಯವರು ಅದನ್ನು ಇವತ್ತು ಪ್ರಸ್ತಾಪ ಮಾಡಿದ್ದಾರೆ. ಅದು ಸತ್ಯಾಸತ್ಯತೆ ಇವತ್ತು ಎನ್ಕ್ವೈರಿ ಆಗಲಿ, ಅದು ಏನಾಗುತ್ತೆ ಅಂತೇಳಿ ಗೊತ್ತಾಗುತ್ತೆ.